ದುಡ್ಡಿತ್ತು ಅಂದ್ರೆ ಈಸಿಯಾಗಿ ಇಂಡಸ್ಟ್ರಿಗೆ ಬರ್ಬೋದಾ?
ತೆಲುಗು ಅಲ್ಲಾಗ್ಲಿ ತಮಿಳಲ್ಲಾಗ್ಲಿ I think ಇವಾಗ ಎಲ್ಲಾ ಕಡೆನೂ there's lot of demand.
ನನ್ನ ಹತ್ರ ಏನೋ ದುಡ್ಡಿದೆ ಅಂತನೋ, ಇನ್ನೊಂದು ಮತ್ತೊಂದು ಬ್ಯಾಕ್ಗ್ರೌಂಡ್ ಇದೆ ಅಂತನೋ ನಾನು ಹೀರೋ ಆಗಬೇಕು ಅನ್ನೋಂಗಿದ್ರೆ ಬಂದು ಒಂದೇ ವರ್ಷಕ್ಕೆ ಹೀರೋ ಆಗ್ತಿದ್ದೆ ಸರ್. ನಾನು ಬೀದಿ ನಾಟಕ ಮಾಡ್ತಾ ಇದ್ದೆ, ಡ್ರಾಮಾ ಮಾಡಿದ್ದೀನಿ, ಶಾರ್ಟ್ ಸಿನಿಮಾಗಳು ಮಾಡಿದ್ದೀನಿ, ಮಾರ್ಷಲ್ ಆರ್ಟ್ಸು, ಜಿಮ್ನಾಸ್ಟಿಕ್ಸು. ನಾನು ದಪ್ಪ ಇದ್ದೆ, 20 kg ತೂಕ ಇಳಿಸಿದ್ದೀನಿ.
ಮಾಡ್ತಾನೆ ಇದಾರೆ, ಯಾವುದೋ ಒಂದು ಒಳ್ಳೆ ಸಿನಿಮಾನೇ ಇಲ್ಲ ಅನ್ನೋದಕ್ಕಿನ್ನ ಮಾಡಿ ಒಂದ್ ಸಿನಿಮಾನು ಕೂಡ ಚೆನ್ನಾಗಿದೆ ಅಲ್ವಾ, ಆಶಿಕಾ ಒಪ್ಕೊಂಡಿರೋ ಸ್ಕ್ರಿಪ್ಟ್ ಚೆನ್ನಾಗಿದೆ.
ದುಡ್ಡಿತ್ತು ಅಂದ್ರೆ ಈಸಿಯಾಗಿ ಇಂಡಸ್ಟ್ರಿಗೆ ಬರ್ಬೋದಾ, ಹೆಂಗೆ ಏನು ಅಂತ ನನ್ನೊಂದು ಪ್ರಶ್ನೆ.
ಈಸಿಯಾಗಿ ಬರ್ಬೋದು ಸರ್, ಸಿನಿಮಾನೂ ಮಾಡ್ಬೋದು, ಹೀರೋನೂ ಆಗ್ಬೋದು. ಆದರೆ ಒಳ್ಳೆ ಸಿನಿಮಾ ಮಾಡ್ತಿರೋ ಇಲ್ಲ ಅನ್ನೋದು ಗೊತ್ತಿಲ್ಲ, ನಟನೆ ನಿಮ್ಮ ಕೈಲಿ ಮಾಡೋಕ್ಕಾಗುತ್ತೆ ಅನ್ನೋದು ಗೊತ್ತಿಲ್ಲ. ಸಿನಿಮಾ ಮಾಡ್ಬೋದು, ಹೀರೋನೂ ಆಗ್ಬೋದು, ಗೊತ್ತಿಲ್ಲ ಒಳ್ಳೆ ಸಿನಿಮಾ ಮಾಡೋಕ್ಕಾಗುತ್ತಿಲ್ಲ ಗೊತ್ತಿಲ್ಲ.
ಓಕೆ, ಸೊ ಇವಾಗ ನಿಮಗೆ ಒಂದು ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ಲ, ಸೊ ಕತೆಗಳ ಆಯ್ಕೆ ಯಾವ ರೀತಿಯಾಗಿ ಮಾಡ್ತೀರಾ?
ಸರ್, ಮೊದಲೆಲ್ಲ ಏನಾಗುತ್ತೆ, ಚಿಕ್ಕ ವಯಸ್ಸಿನಲ್ಲಿ ನಿಮಗೆ ಜನ ಆ ಹೂ ಅಂತ ಕೂಗೋದು, ಸೆಲ್ಫಿ ತಗೊಳ್ಳೋದು, ಹಿಂದೆ ಬೀಳೋದು, ಅದಿಷ್ಟ ಆಗಕ್ಕೆ ಶುರುವಾಗುತ್ತೆ. ಫೇಮ್ ಇಷ್ಟ ಆಗುತ್ತೆ, ನೇಮು ಫೇಮ್ ಇಷ್ಟ ಆಗುತ್ತೆ. ಹೋಗ್ತಾ ಹೋಗ್ತಾ ಏನಾಗುತ್ತೆ, ಜನ ಯಾವ ರೀತಿ ಪ್ರೀತಿಸ್ತಾರೆ, ಅವ್ರ ಮನಸ್ಸಲ್ಲೊಂದು ಜಾಗ ಕೊಟ್ಟಿದ್ದಾರಲ್ಲ, ಅದಿಷ್ಟ ಆಗ್ತಾ ಹೋಗುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಏನನ್ಸುತ್ತೆ, ಎಲ್ಲದಕ್ಕಿಂತ ನಾನು ಒಬ್ಬ ನಟ ಆಗಿ ಈ ಪಾತ್ರ ಮಾಡ್ತಿದ್ದೀನಲ್ಲ, ಆ ಪಾತ್ರ ಮಾಡೋದ್ರಿಂದ ನನಗೇನು ಖುಷಿ ಸಿಗ್ತಿದೆ ಅನ್ನೋದು ಒಂದು ಪರಕಾಯ ಪ್ರವೇಶ ಅಂತಾರಲ್ಲ, ಅದನ್ನು ನೀವು ಮಾಡಿದಾಗ ನಿಮ್ಗೆ ಸಿಗುವಂಥ ಒಂದು ಸಾರ್ಥಕತೆ ಇದೆಯಲ್ಲ, ಅದ್ರ ಬಗ್ಗೆ ಆಲೋಚನೆಗಳು ಬರೋಕ್ಕೆ ಶುರುವಾಗ್ತವೆ. ಸೊ ಮೊದಲು ನಿಮಗೆ ಸರ್ಫೇಸ್ ಲೆವೆಲಲ್ಲಿ ಇಷ್ಟ ಆಗಕ್ಕೆ ಶುರುವಾಗುತ್ತೆ. ನೇಮು, ಫೇಮು, ಇನ್ನೊಂದು ಮತ್ತೊಂದು ಮಗದೊಂದು, ಅದರಿಂದ ಸಿಗುವಂಥ ಅಡ್ವಾಂಟೇಜಸ್ ಇದು ಇಷ್ಟ ಆಗ್ತಾ ಹೋಗುತ್ತೆ. ಡೆಪ್ತಲ್ಲಿ ಹೋಗ್ತಾ ನೀವು ಏನು ಕ್ಯಾರೆಕ್ಟರ್ ಮಾಡ್ತೀರಾ, ಆ ಕ್ಯಾರೆಕ್ಟರ್ಗಿರುವಂಥ ಕ್ಯಾರೆಕ್ಟರ್ ಅನಾಲಿಸಿಸ್ ಏನು, ಒಂದು ಕ್ರಿಯೇಟಿವ್ ಪ್ರೋಸೆಸ್ಸಲ್ಲಿರುವಂಥ ಖುಷಿ ಏನು, ಅದು ಎಷ್ಟೇ ಫ್ರಸ್ಟ್ರೇಷನ್ ಇದ್ರು, ಎಷ್ಟೇ ಜಗಳಗಳು, ಕಿತ್ತಾಟ, ಇನ್ನೊಂದು ಮತ್ತೊಂದು ಮುನುಸು, ಎಷ್ಟೇ ಪ್ರೆಷರ್, ಲಾಸ್ಟ್ ಮಿನಿಟ್ವರೆಗೂ ಟೆನ್ಷನ್ ಇದೆಲ್ಲ ಇದ್ರೂ ಕೂಡ ಅದ್ರಲ್ಲಿ ಏನೋ ಒಂದು ಖುಷಿ ಇದೆ, ಏನೋ ಒಂದು ಕಿಕ್ ಇದೆ, ಅದನ್ನು ಎಂಜಾಯ್ ಮಾಡೋಕ್ಕೆ ಶುರು ಮಾಡ್ತೀವಿ. ಸೊ ವಿತ್ ಮೆಚುರಿಟಿ ನಾವು ನೋಡೋ ರೀತಿ ಬದಲಾಗ್ತಾ ಹೋಗುತ್ತೆ. ನನಗೆ ಮಾರ್ಗ ಸುಲಭವಾಗಿರಲಿಲ್ಲ. ನನಗೆ ಬಂದು ಓಕೆ ನನ್ನ ಹತ್ರ ಏನೋ ದುಡ್ಡಿದೆ ಅಂತನೋ, ಇನ್ನೊಂದು ಮತ್ತೊಂದು ಬ್ಯಾಕ್ಗ್ರೌಂಡ್ ಇದೆ ಅಂತನೋ ನಾನು ಹೀರೋ ಆಗಬೇಕು ಅನ್ನೋಂಗಿದ್ರೆ ಬಂದು ಒಂದೇ ವರ್ಷಕ್ಕೆ ಹೀರೋ ಆಗ್ತಿದ್ದೆ ಸರ್. ನಾನು ಹೀರೋ ಆಗಿ ಆ ಫೇಮ್ನ ತೊಗೊಂಡು ಇನ್ನೊಂದು ಕಡೆ ಹೋಗಬೇಕು, ಅದನ್ನೇನೋ ಬೆನಿಫಿಟ್ ತಗೊಂಡು ನಾನು ಇನ್ಯಾವುದೋ ರಂಗಕ್ಕೆ ಹೋಗಬೇಕು, ಅಥವಾ ಒಂದೆರಡು ಸಿನಿಮಾ ಮಾಡಿ ನಮ್ಮದೇನೋ ಸಿನಿಮಾ ಮಾಡಬೇಕು ಅನ್ನೋ ಚಟ ಇದೆ, ಅದು ತೀರಿಸ್ಕೋಬೇಕು ಅನ್ನೋಂಗಿದ್ರೆ ಅಷ್ಟಕ್ಕೆ ಮುಗಿದೋಗ್ತಿತ್ತು. ನಾನು 8 ವರ್ಷ ಪ್ರಯಾಣ ಮಾಡೋ ಅವಶ್ಯಕತೆ ಇರಲಿಲ್ಲ. 8 ವರ್ಷದ ಪ್ರಯಾಣದಲ್ಲಿ ನಾನು ಬೀದಿ ನಾಟಕ ಮಾಡ್ತಾಯಿದ್ದೆ, ಡ್ರಾಮಾ ಮಾಡಿದ್ದೀನಿ, ಶಾರ್ಟ್ ಸಿನಿಮಾಗಳು ಮಾಡಿದ್ದೀನಿ, ಮಾರ್ಷಲ್ ಆರ್ಟ್ಸು, ಜಿಮ್ನಾಸ್ಟಿಕ್ಸು. ನಾನು ದಪ್ಪ ಇದ್ದೆ, 20 kg ತೂಕ ಇಳಿಸಿದ್ದೀನಿ, ಅಭಿನಯ ಶಾಲೆಗಳಲ್ಲಿ ತರಬೇತಿ ತಗೊಂಡಿದ್ದೀನಿ, ಒಂದಲ್ಲ ಎರಡಲ್ಲ ಹಲವಾರು ಅಭಿನಯ ಶಾಲೆಗಳಲ್ಲಿ ತರಬೇತಿ ತಗೊಂಡಿದ್ದೀನಿ, ಆ್ಯಕ್ಟಿಂಗ್ ವರ್ಕ್ಶಾಪ್ಸ್ಗಳು ಮಾಡಿದ್ದೀನಿ.
ಇದೆಲ್ಲದ್ರ ಜೊತೆಗೆ ಕಥೆಗಳು, ಹತ್ತಾರು ಕಥೆಗಳನ್ನ ಕೇಳುವಂಥದ್ದು, ಅನಲೈಸ್ ಮಾಡುವಂಥದ್ದು. ನಾನು ವರ್ಷಕ್ಕೆ ಟಾರ್ಗೆಟ್ಸ್ಗಳು ಇಟ್ಕೊತಿದ್ದೆ. ಈ ವರ್ಷ 100 ಸಿನಿಮಾ, 120 ಸಿನಿಮಾ, 150 ಸಿನಿಮಾ, ಒಂದೊಂದು ಸಿನಿಮಾ 4ರಿಂದ 5 ಗಂಟೆ ನೋಡ್ತಿದ್ದೆ. ಅದರಲ್ಲಿ ಏನೇನು ಅನಾಲಿಸಿಸ್ಸು, ಯಾವ ಟೈಮಲ್ಲಿ ನನಗೆ ಸಿನಿಮಾದಲ್ಲಿ ಯಾವ ಹಂತದಲ್ಲಿ ಪೇಸ್ ಡ್ರಾಪ್ ಆಗ್ತಿದೆ, ಆ್ಯಕ್ಟ್ 3 ಯಾವ ರೀತಿ ಓಪನ್ ಆಯಿತು, ಯಾಕೆ ಇಲ್ಲಿ ಟೇಕ್ ಆಫ್ ಯಾವ ರೀತಿ ಟೇಕ್ ಆಫ್ ಆಯಿತು, ಎಮೋಷ್ನಲ್ ಆ್ಯಂಗಲ್ ಯಾವ ರೀತಿ ವರ್ಕ್ ಆಗಿದೆ, ಈ ಕ್ಯಾರೆಕ್ಟರ್ ಅನಾಲಿಸಿಸ್ ಯಾವ ರೀತಿ, ಕ್ಯಾರೆಕ್ಟರ್ ಆರ್ಕ್ ಯಾವ ರೀತಿ ಚೇಂಜ್ ಆಗ್ತಿದೆ, ಇಲ್ಲಿ ರೈಟರ್ ಯಾಕೆ ಹಿಂಗೆ ಬರ್ದಿದ್ದಾರೆ, ಇದರಲ್ಲಿರೋ ಫ್ಲಾ ಏನು, ಇದ್ರ ಈ ಥರ ಬರ್ದಿದ್ರೆ ಇನ್ಯಾವ ಥರ ಆಗ್ತಿತ್ತು. ಸೊ ಈ ರೀತಿ ಅದು ಇಲ್ಲಿ ಕ್ಯಾಮ್ರಾ ಆ್ಯಂಗಲ್ ಯಾವ ರೀತಿ ಇಟ್ಟಿದ್ದಾರೆ, ಈ ಶಾರ್ಟ್ ಡಿವಿಷನ್ ಯಾವ ರೀತಿ ಮಾಡ್ಕೊಂಡಿದ್ದಾರೆ, ಲೈಟಿಂಗ್ ಏನು ಚೇಂಜಸ್
ಸೊ ಟೆಕ್ನಿಕಲ್ ಕೂಡ ನೀವು
ಗೊತ್ತಿರ್ಬೇಕು ಸರ್, ಗೊತ್ತಿರಬೇಕು. ಈಗ ನಾನು ನೀವು ಕ್ಯಾಮ್ರಾ ಅಲ್ಲಿ ಇಟ್ಟಿದ್ದೀರ, ನಾನು ನಿಮ್ಗೆ ಈ ಕಣ್ಣು ನೋಡ್ಕೊಂಡು ಮಾತಾಡಬೇಕು. ನಾನು ಈ ಕಣ್ಣು ನೋಡ್ಕೊಂಡು ಮಾತಾಡಿದ್ರೆ ಕ್ಯಾಮ್ರಾ ವರ್ಕ್ ಆಗಲ್ಲ. ನೀವು ಕ್ಲೋಸ್ ಶಾಟ್ ಇಟ್ಟರೆ ನಾನು ಈ ಕ್ಯಾಮ್ರಾ ಈ ಕಡೆಯಿಂದ ನಿಮ್ಮ ಕಿವಿ ನೋಡ್ಕೊಂಡು ನಾನು ಮಾತಾಡ್ಬೇಕು, ನಿಮ್ಮ ಕಣ್ಣು ನೋಡ್ಕೊಂಡು ಮಾತಾಡಿದ್ರೆ ಆಗಲ್ಲ. ಸೊ ನಾವು ಒಂದು ಕಣ್ಣಿಗೆ ಮಾಡೋ ನಟನೆ ಬೇರೆ, ಕ್ಯಾಮ್ರಾಗೆ ಮಾಡೋ ನಟನೆ ಬೇರೆ. ನಾನು ನಾಟಕ ಮಾಡ್ತಿದ್ದೆ ಅಂತ ಹೇಳಿ ಅದೇ ಅಭಿನಯನ ಬಂದು ನಾನು ಇಲ್ಲಿ ಮಾಡಿದ್ರೆ ಕ್ಯಾಮ್ರಾಗೆ ಅದು ವರ್ಕ್ ಆಗಲ್ಲ. ಆಗ್ಬೋದು, ನಿಮ್ಗೆ ವೈಡ್ ಶಾಟ್ಗೆ ವರ್ಕ್ ಆಗ್ಬೋದು, ಎಸ್ಟಾಬ್ಲಿಷ್ಮೆಂಟ್ ಶಾಟ್ಗೆ ವರ್ಕ್ ಆಗ್ಬೋದು, ಮಿಡ್ ಶಾಟ್ಗೆ ನೀವು ಬೇರೆ ಥರ ಆ್ಯಕ್ಟ್ ಮಾಡಬೇಕು, ಟೂ ಶಾಟ್ಗೆ ಬೇರೆ ಥರ ಮಾಡಬೇಕು, ಕ್ಲೋಸ್ ಅಪ್ಗೆ ಬೇರೆ ಥರ ಮಾಡಬೇಕು. ಇದೆಲ್ಲ ಟೆಕ್ನಿಕಲ್ ವಿಚಾರ ಗೊತ್ತಿರಬೇಕು. ಯಾರೋ ಹೆಸರು ಕೂಗ್ದಾಗ ನಿಮ್ಮ ಹುಬ್ಬ ಮೇಲಕ್ಕೆ ಹೋಗುತ್ತೆ. ನೀವು ಪ್ರತಿ ಸಲ ಅದನ್ನ ನೀವು ಪರಕಾಯ ಪ್ರವೇಶನೇ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಐದಾರು ಟೇಕ್ಗಳಾಗಿರ್ತವೆ, ಒಂದ್ಸಲ ಸಾಫ್ಟ್ ಆಗಿರುತ್ತೆ ಫೋಕಸ್ಸು, ಒಂದ್ಸಲ ಲೈಟಿಂಗ್ ಸರಿಯಾಗಿರಲ್ಲ, ಒಂದ್ಸಲ ಅಲ್ಲೇನೋ ಗಾಳಿ ಬಂದಿರುತ್ತೆ, ಇನ್ನೊಂದ್ಸಲ ಇನ್ನೊಂದೇನೋ ಜಿಮ್ಮಿ ಕರೆಕ್ಟಾಗಿ ಮೂವ್ ಆಗಿರಲ್ಲ. ಸೊ ನಿಮಗೆ ಟೆಕ್ನಿಕಲ್ ವಿಚಾರ ಗೊತ್ತಿರಬೇಕು. ನಿಮ್ಮ ಹೆಸರು ಯಾರೋ ಕೂಗಿದ್ರೆ ನಿಮ್ಮ ಹುಬ್ಬ ಮೇಲ್ಗಡೆ ಹೋಗುತ್ತೆ, ಅದೊಂದು ಟೆಕ್ನಿಕಲ್ ವಿಚಾರ. ಸಿ, ಈ ರೀತಿ ಟೆಕ್ನಿಕಾಲಿಟೀಸ್ ಆಫ್ ಆ್ಯಕ್ಟಿಂಗ್ ನೀವು ಕಲ್ತಿಲ್ಲ ಅಂತಂದ್ರೆ ನೀವು ತೆರೆ ಮೇಲೆ ಒಂದು ಒಂದು ಬೇರೆ ಲೆವೆಲ್ ಆಫ್ ಪರ್ಫಾರ್ಮೆನ್ಸ್ ಮಾಡೋಕ್ಕಾಗಲ್ಲ. ಒಂದು ಆ ಮೈನ್ಯೂಟ್ ಡೀಟೇಲ್ಸ್ನ ವರ್ಕೌಟ್ ಮಾಡಲೇಬೇಕು. ಸೊ ಆ ಕೆಲಸ ಸುಮಾರು ವರ್ಷಗಳಾಯಿತು. I try to hone my skills, technical ವಿಚಾರಗಳು, ಸ್ಕ್ರಿಪ್ಟ್ ಅನಾಲಿಸಿಸ್, ಒಬ್ಬ ಡೈರೆಕ್ಟರ್ ಜಾಬ್ ಏನು, ಎಡಿಟರ್ ಯಾವ ರೀತಿ ಕಟ್ಸ್ಗಳು ಮಾಡ್ತಾರೆ, ಏನಕ್ಕೆ ಶಾರ್ಟ್ ಈಗ ರಿವರ್ಸ್ ಸ್ಕ್ರೀನ್ ಪ್ಲೇ ಯಾವ ರೀತಿ ವರ್ಕ್ ಆಗುತ್ತೆ, ಈ ಥರದ್ದು ಎಲ್ಲ ಟೆಕ್ನಿಕಲ್ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದೆ. ಯಾಕಂದ್ರೆ ಹೋಗ್ತೀವಿ, ನಾನೊಬ್ಬ ಒಳ್ಳೆ ನಟ, ನಾನು ಆ್ಯಕ್ಟ್ ಮಾಡ್ತೀನಿ ಅಷ್ಟೇ ಅಂತಂದ್ರೆ ನಾನು ನಟ ಅಂತ ಅನ್ನಿಸ್ಕೋಬೋದು. ಸಿನಿಮಾ ಚೆನ್ನಾಗಿ ಬರಲಿಲ್ಲ ಅಂದ್ರೆ, ಸೊ ಸಿನಿಮಾ ಜ್ಞಾನನೂ ನನಗಿದ್ರೆ ಒಳ್ಳೆ ಸಿನಿಮಾ ಮಾಡ್ಬೋದು. ಅವಾಗ ಸ್ಕ್ರಿಪ್ಟ್ ಜ್ಞಾನ ಇದ್ರೆ ಒಳ್ಳೆ ಸ್ಕ್ರಿಪ್ಟ್ಗಳು ಆಯ್ಕೆ ಮಾಡ್ಕೋಬೋದು. ಎಲ್ಲ ವಿಭಾಗಗಳ ಜ್ಞಾನ ಇದ್ರೆ ಒಳ್ಳೆ ತಂತ್ರಜ್ಞರ ಜೊತೆ ನಾವು ಕೆಲಸ ಮಾಡೋ ಅವಕಾಶ ಸಿಗ್ಬೋದು. ಸೊ ಅದನ್ನ ಫಸ್ಟ್ ಕಲಿಯುವಂತ ಪ್ರಯತ್ನ ಮಾಡಿದೆ.
I think ಅದೇ ವೆರಿ ಇಂಟ್ರೆಸ್ಟಿಂಗ್ ಪಾರ್ಟ್ Dushyant ಲ್ಲಿ.
ಅದಾದ್ಮೇಲೆ <laughs>
ಫಸ್ಟಿಂದನೂ ನಾವು ಮಾತಾಡ್ಬೇಕಾದ್ರೆ ನಾನು ಆ ಸಿನಿಮಾ ನೋಡಿದೆ, ಅದ್ರ ಬಗ್ಗೆ ಒಂದಿಷ್ಟಿದೆ, ನಾವಿಬ್ರು ಡಿಸ್ಕಸ್ ಮಾಡೋಣ ಅಂತ ಹೇಳಿ. ನಾನು ಹಾ ನನಗೆ ನೆನಪಿರುತ್ತೋ ಇಲ್ವೋ ಅಂತ ನಾನು. ಸೊ ನಿಮ್ಗೆ ನೆನಪಿರುತ್ತಾ ಅಂದ್ರೆ ನೀವು ಫ್ರೀ ಆದಾಗ ಮಾತಾಡೋಣ, ನೀವು ಒಂದು ಯಾವುದೋ ಶೆಡ್ಯೂಲ್ ಬೇರೆ ಕಡೆ ಹೋಗ್ಬಿಟ್ಟು ಬರ್ತೀನಿ ಅಂತಂದ್ರೆ ಸಿಗ್ದಾಗ ಮಾತಾಡೋಣ ಅನ್ನೋರು. ಸೊ ಇದೆಲ್ಲ ನೆನ್ಪಿಟ್ಕೊಂಡಿರ್ತಾರೆ, because ಎಷ್ಟೋ ಪಾಯಿಂಟ್ಸ್ನ ಹೈಲೈಟ್ಸ್ಗಳು ಮಾತ್ರ ನೆನಪಿರುತ್ತೆ ನಮಗೆ, ಅವೆಲ್ಲ ಇವರೆಲ್ಲ ಅವ್ರ ನೋಟ್ಸಲ್ಲಿ ಅವ್ರ ಫೋನ್ ಓಪನ್ ಮಾಡಿದ್ರೆ ಈಗಲೂ ಒಂದೊಂದು ಸಿನಿಮಾ ನೋಡಿದ್ರು ಆ ನೋಟ್ಸ್ಗಳು, ಅದ್ರ ಪಾಸಿಟಿವ್ಸ್ ಏನು, ನೆಗೆಟಿವ್ಸ್ ಏನು, ಲೈಕ್ he said ಯಾವ ಟೋನಲ್ಲಿ ಮಾತಾಡಿದ್ದಾರೆ ಅಥವಾ ಕ್ಯಾರೆಕ್ಟರ್ ಆರ್ಕ್ ಆಗಿರಲಿ, ಎಲ್ಲವೂ, ರೈಟಿಂಗ್ ಎಲ್ಲಿ ಹೈಸ್ ಅಂಡ್ ಲೋಸ್ ಎಲ್ಲವನ್ನು used to make sure, ಅಂದರೆ detailed research on each and everything. Probably that is why ಅವ್ರಿಗೆ ಅಷ್ಟು, ಅಂದರೆ ಸಿನಿಮಾಗೆ ಬರೋಕ್ಕೆ ಮುಂಚೆಯಿಂದನೂ ಅವ್ರಿಗಷ್ಟು ನಾಲೆಜ್ ಇತ್ತು. ಆ್ಯಂಡ್ ಆಬ್ವಿಯಸ್ಲಿ ಏನು ಥಿಯೇಟ್ರಲ್ಲಿ ವರ್ಕ್ ಮಾಡೋದು, ಡ್ರಾಮಾಗಳು ಮಾಡೋದಕ್ಕೂ ಸಿನಿಮಾದಲ್ಲಿ ವರ್ಕ್ ಮಾಡೋದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. So there was lot of learning for him throughout the process also.
ಹೌದು.
Cinema shooting ಟೈಮಲ್ಲಿ ಇಷ್ಟೇ ಕಲ್ತ್ಕೊಂಡು ಡ್ರಾಮಾಸ್ ಆಗಿರಲಿ, ಥಿಯೇಟರ್ ಮಾಡ್ಕೊಂಡು ಬಂದಿದ್ರು. ಫಸ್ಟ್ ಸಿನಿಮಾಲಿ ಒಂದು ಪ್ರಾಕ್ಟಿಕಲ್ ಸೆಟ್ಟಲ್ಲಿ ವರ್ಕ್ ಮಾಡೋ ಅಟ್ಮಾಸ್ಫಿಯರ್ ಇದೆಯಲ್ಲ, that is very different. So he used to, ಅವ್ರು ಕಲ್ತಿರೋ ಥಿಯರಿಗೂ ಪ್ರಾಕ್ಟಿಕಲ್ಗೂ ಅದನ್ನ blend of I could see that he used to learn. He was very much open for learning also. So I think as an actor he has come very much prepared. ಬೇರೆ ಆಕ್ಟರ್ಸ್ಗಳ ಥರ ಅಥವಾ ಒಂದು ಸಿನಿಮಾ ಮಾಡಬೇಕು ನೋಡೋಣ ಆಮೇಲೆ ಅನ್ನೋ ಥರ ಅಲ್ಲದೆ ತುಂಬ ಪ್ರಿಪೇರ್ಡ್ ಆಗಿ ತುಂಬ ಸ್ಮಾರ್ಟ್ ಆಗೇ ಬಂದಿದ್ದಾರೆ Dushyant.
ನಾನು ಮೂರು ಜನರಿಂದ ತುಂಬಾ ಕಲಿಯೋಕೆ ಅವಕಾಶ ಸಿಕ್ತು. ಅಫ್ಕೋರ್ಸ್ ಎಲ್ಲರಿಂದ ಕಲ್ತಿದ್ದೀನಿ, ಬಟ್ ಸೆಟ್ಟಲ್ಲಿ ಚಿತ್ರೀಕರಣ ಮಾಡ್ಬೇಕಾದ್ರೆ ನನಗೆ ತುಂಬಾ ಕಲಿಯೋಕೆ ಅವಕಾಶ ಸಿಕ್ಕಿದ್ದು ಮೂರು ಜನ ಅಂದ್ರೆ, ಒಂದು ನಿರ್ದೇಶಕ ಗುರುಗಳಾದ Simple Suni ಸರ್, ಎರಡನೇದು ಆಶಿಕಾ ಮೇಡಮ್ ಅವರು, ಮೂರನೇದು ನಮ್ಮ ಛಾಯಾಗ್ರಾಹಕರು ವಿಲಿಯಂ ಡೇವಿಡ್ ಸರ್.
ಆಶಿಕಾ ಅವರಿಂದ ಏನೇನು ಕಲ್ತ್ರಿ?
ತುಂಬಾ ಕಲ್ತಿದ್ದೀನಿ, ತುಂಬಾ.
ಒಂದೆರಡು ಹೇಳೋದಾದ್ರೆ ಸೀನಿಯರ್ ಆಕ್ಟರ್.
ಇಲ್ಲ, ನಾನು
ಅಬ್ಬಬ್ಬ, ಸೀನಿಯರ್ ಆಕ್ಟರ್
20ನೇ ಸಿನಿಮಾ, ಸೀನಿಯರ್ ತ್ರಿಭಾಷಾ ನಟಿ. ಅಂದ್ರೆ ಅವ್ರಿಗೇನಂದ್ರೆ ಅವರೆಲ್ಲ ದೊಡ್ಡ ದೊಡ್ಡ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದಾರೆ.
ಬರ್ತೀನಿ ಅಲ್ಲಿಗೆ.
ಯೋಗರಾಜ್ ಭಟ್ ಸರ್ ಜೊತೆ, ಮಹೇಶ್ ಸರ್ ಜೊತೆ,
ಶಶಾಂಕ್.
ಶಶಾಂಕ್ ಸರ್ ಜೊತೆ, 3 ಸಿನಿಮಾ ಸುನಿ ಸರ್ ಜೊತೆನೇ ಆಗೋಗಿದೆ. ಸುದೀಪ್ ಸರ್ ಜೊತೆ ಕೆಲಸ ಮಾಡಿದ್ದಾರೆ. ಈ ತರ. ಆಮೇಲೆ ಸಿದ್ಧಾರ್ಥ್ ಸರ್ ಜೊತೆ ಕೆಲಸ ಮಾಡಿರೋದು, ನಾಗ್ ಸರ್ ಜೊತೆ ಕೆಲಸ, ತೆಲುಗಲ್ಲಿ ನಾಗಾರ್ಜುನ್ ಸರ್ ಜೊತೆ ಕೆಲಸ ಮಾಡಿರೋದು, ಚಿರಂಜೀವಿ ಸರ್ ಜೊತೆ ಕೆಲಸ ಮಾಡಿರೋದು. ಸೊ ಇದೆಲ್ಲ ಅನುಭವ ಅವರಲ್ಲೂ ಇರುತ್ತಲ್ಲ. ಸೊ ಅವ್ರುಗಳದೆಲ್ಲ 50 ವರ್ಷ 40 ವರ್ಷದ ಅನುಭವಗಳು ಅವರಲ್ಲಿರುತ್ತೆ. ಅದ್ರಲ್ಲಿ ಒಂದಷ್ಟು ಇವ್ರಿಗೆ ಹೋಗಿರುತ್ತೆ. ಇವರಿಂದ ನಾನೇನು ತಗೋಬೋದು ಅಂತ ನಾನು ಗಮನಿಸ್ತಿದ್ದೆ. ಒಂದಷ್ಟು ನಾನು ತುಂಬಾ ಅವರಿಂದನೂ ಕಲ್ತಿದ್ದೀನಿ. ನನಗೆ ಇವರೆಲ್ಲ ಈ ಥರ ದೊಡ್ಡ ತಂಡ ಇದ್ದಿದ್ದು ಸಖತ್ ಸಹಾಯ ಆಯಿತು. ನಾವೇನೇ ಕಲ್ತ್ಕೊಂಡ್ ಬಂದಿದ್ರು ಅಲ್ಲಿ ಮಾಡ್ಬೇಕಾದ್ರೆ ಇವ್ರದ್ದೆಲ್ಲ ಇನ್ಪುಟ್ಸ್ ತುಂಬಾ ಹೆಲ್ಪ್ ಆಗ್ತಿತ್ತು. ಈಗ ವಾಕಿಂಗ್ ಸ್ಟೈಲು ಸರ್, ಈ ಶಾರ್ಟಲ್ಲಿ ಹಿಂಗೆ ಅನಿಸ್ತಿದೆ ಸರ್ ಅಂತ ಸೆಪ್ರೇಟಾಗಿ ನಂಗೆ ಪ್ರತ್ಯೇಕವಾಗಿ ಕರ್ಕೊಂಡೋಗಿ ನಮ್ಮ ಛಾಯಾಗ್ರಾಹಕರು ಹೇಳೋರು, ಸರ್ ಇದು ಈ ಥರ ಮಾಡಿದ್ರೆ ಇನ್ನೂ ಚೆನ್ನಾಗಿ ಅನ್ಸುತ್ತೆ, ಹಿಂಗೆ ಮಾಡಿದ್ರೆ ಇನ್ನೂ ಸ್ಟೈಲಿಶ್ ಆಗಿ ಅನ್ಸುತ್ತೆ ಸರ್, ಟ್ರೈ ಮಾಡಿ ಸರ್ ಅಂತ ಅನ್ನೋರು. ಆ ಥರದ ಇನ್ಪುಟ್ಸ್ಗಳು ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ.
ಅಂಡ್ ಒಂದಷ್ಟು ಕಮೆಂಟ್ಗಳು ಏನ್ ಬರುತ್ತೆ ಅಂತ ಅಂದ್ರೆ, ಈಗ ಬೇರೆ ಲ್ಯಾಂಗ್ವೇಜಿಗೆ ಹೋಯ್ತು ಅಂತಂದ್ರೆ ಮತ್ತೆ ಕನ್ನಡ ಕಡೆ ತಿರುಗೇ ನೋಡಲ್ಲ ಅಂತ ಒಂದಷ್ಟು ಮಾತುಗಳು ಆಡ್ತಾ ಇರ್ತಾರೆ. ಈಗ ಅಲ್ಲೂ ಹೋದ್ರಿ, ಅಲ್ಲೊಂದಷ್ಟು ಸೌಂಡ್ ಮಾಡಿದ್ರಿ, ಸಿನಿಮಾ ಮಾಡಿದ್ರಿ. ಫಸ್ಟ್ ಹೇಳಿ, ಅಲ್ಲಿನ welcome ಯಾವ ರೀತಿಯಾಗಿತ್ತು ನಿಮ್ಗೆ?
ತುಂಬಾ ವಾರ್ಮ್ ಅಂಡ್ ವಾರ್ಮ್ ಆಗಿತ್ತು welcome ಅಂತ ಹೇಳ್ಬೋದು. ಅಲ್ಲಿ ಜನ ಅಂದ್ರೆ ಅಲ್ಲಿ ಭಾಷೆನ ಟ್ರೈ ಮಾಡಿ ಮಾತಾಡೋ ಅಂಥದ್ದು ಒಂದು ಪ್ರಯತ್ನ ಇರ್ಬೋದು, ಅಥವಾ ಆ ಸಿನಿಮಾದಲ್ಲಿ ಭಾಗಿಯಾಗಿ ಅವರ ಇಷ್ಟವಾದ ಆಕ್ಟರ್ಸ್ ಜೊತೆ ಕೆಲಸ ಮಾಡಿದಾಗಲಿ, ಸೊ ಅವ್ರಿಗೆಲ್ಲ ಒಂದ್ ರೀತಿಲಿ ಒಂದು ಹೊಸ ಹುಡುಗಿ ಬರ್ತಾ ಇದ್ದಾಳೆ ಅನ್ನೋ ರೀತಿ. ಸೊ I think ತುಂಬಾನೇ ಖುಷಿ ಆಗುತ್ತೆ ಬೇರೆ ಭಾಷೆಗೆ ಹೋಗಿ, ಎಸ್ಪೆಷಲಿ ಕನ್ನಡದ ಹುಡುಗಿರು ಅಂದ್ರೆ ತೆಲುಗು ಅಲ್ಲಾಗ್ಲಿ ತಮಿಳಲ್ಲಾಗ್ಲಿ, I think ಇವಾಗ ಎಲ್ಲಾ ಕಡೆನೂ there's lot of demand. And I probably it yeah, everybody is ruling.
rule ಮಾಡ್ತಾ ಇದ್ದಾರೆ.
ಯಾವ ಇಂಡಸ್ಟ್ರಿಗೆ ಹೋದ್ರು, ಯಾವುದೇ ಹಿಟ್ ಸಿನಿಮಾಗಳು ನೋಡಿದ್ರು, ಯಾವ ಹೀರೋಯಿನ್ ಅಂತಂದ್ರೆ ಅದು ಕನ್ನಡದ ಹೀರೋಯಿನ್ ಆಗಿರ್ತಾರೆ. ಸೊ that is ಅಂದ್ರೆ the path that all our actresses, right from Anushka Shetty ಅವರಾಗಿರ್ಲಿ, ಐಶ್ವರ್ಯ ರಾಯ್ ಅವರಾಗಿರ್ಲಿ, ದೀಪಿಕಾ ಪಡ್ಕೋಣ್ ಅವರಾಗಿರ್ಲಿ, there are so many actresses who have paved that way for us. So I think ನಮಗೆ ತುಂಬಾನೇ ಖುಷಿ ಆಗುತ್ತೆ, ಹೆಮ್ಮೆ ಅನ್ಸುತ್ತೆ, ಕನ್ನಡದ ಹುಡುಗಿ, ಓ ಕನ್ನಡದ ಆಕ್ಟ್ರೆಸ್ ಇವರು ಅಂತ. ಸೊ ಬ್ಯೂಟಿ ವಿತ್ ಬ್ರೇನ್ಸ್ ಅಂತಾನೆ ಅಲ್ಲೆಲ್ಲ ಕಡೆ ನಮ್ಗೆ ಇದು ಮಾಡ್ತಾರೆ. ಅಂದ್ರೆ ನೋಡಕ್ ಚೆನ್ನಾಗಿರೋದ್ರ ಜೊತೆ ಆಕ್ಟ್ ಕೂಡ ಮಾಡಕ್ ಸಾಧ್ಯ ಕನ್ನಡದ ಹೀರೋಯಿನ್ಸ್ಗೆ ಅಂತ. ಸೊ ಅದು ತುಂಬಾನೇ ಖುಷಿ ಅನ್ಸುತ್ತೆ. That is what makes us feel like okay, ಒಂದು ಮೋಟಿವೇಶನ್ ಅಲ್ಲಿ ಇಲ್ಲ ನಮ್ಮ ಭಾಷೆ ನಾವು ರೆಪ್ರೆಸೆಂಟ್ ಮಾಡ್ತಿದೀವಿ, ಚೆನ್ನಾಗಿ ಮಾಡಬೇಕು ಅನ್ನೋದು ನಮ್ಗೆ ಅನ್ಸುತ್ತೆ. So they've been very warm and welcoming ಎರಡು.
Sir, ನನ್ನ ಪ್ರಕಾರ ಜನ ಎಲ್ಲ ಕಡೆ ಒಳ್ಳೆಯವರೇ ಇರ್ತಾರೆ ಸರ್. ನಿಮ್ಗೆ 95ರಿಂದ 97, 98% ಜನ ಒಳ್ಳೆಯವರೇ ಇರ್ತಾರೆ. ಇನ್ನೆಲ್ಲೋ 2-3% ಅವ್ರೂ ಸಾಂದರ್ಭಿಕವಾಗಿ ಹಂಗೆ ಆಡ್ತಿರ್ತಾರೆ ಏನೇನೋ ಉದ್ದೇಶಗಳಿಂದ. ನಾವು ಅದನ್ನ ದೊಡ್ಡದಾಗಿ ನೋಡಿ ಅದೇ ಜಾಸ್ತಿ ಎಲ್ಲ ಮಾಧ್ಯಮದಲ್ಲಾಗಿರ್ಬೋದು, ಜನರ ಬಾಯಲ್ಲಿ ಚರ್ಚೆನೂ ಏನಾಗುತ್ತೆ, ನೆಗೆಟಿವ್ ಅಂಶಗಳು ಬೇಗ ಚರ್ಚೆ ಆಗುತ್ತೆ. ಸೊ ಇವತ್ತು ನಮಗೂ ಕೂಡ ಇಲ್ಲೆಲ್ಲ ಬೇರೆ ಬೇರೆ ಭಾಷೆ ಸಿನಿಮಾಗಳು ಎಷ್ಟು ಚೆನ್ನಾಗಿ ಓಡಿಲ್ಲ ಸರ್ ಕರ್ನಾಟಕದಲ್ಲಿ. ಒಳ್ಳೆ ಸಿನಿಮಾ ಮಾಡಿದ್ರೆ ನಮ್ಮ ಜನನು ಅದನ್ನ ಎಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ನಮ್ದು ಒಳ್ಳೆ ಸಿನಿಮಾ ಮಾಡಿದ್ರೆ ಅವರು ಎಕ್ಸೆಪ್ಟ್ ಮಾಡ್ಕೊಂತಾರೆ. ಆಗುತ್ತೆ ಸರ್, ಎಲ್ಲ ಒಳ್ಳೇದೇ ಆಗುತ್ತೆ.
ನೀವು ಅಲ್ಲಿ ಹೋದ್ರಿ, ಕೆಲವರೆಲ್ಲ ಹೇಳ್ತಾ ಇರ್ತಾರೆ ಬೇರೆ ಕಡೆ ಹೋದ್ರೆ ಮತ್ತೆ ಕನ್ನಡಕ್ಕೆ ಬರಲ್ಲ ಅಂತ. ಈ ಕನ್ನಡದಲ್ಲಿ ಬಂದು ಎಸ್ ನಾನು ಕನ್ನಡದಲ್ಲೂ ಮಾಡ್ತೀನಿ ಅಂತನೂ ಕೂಡ ನೀವು ಈಗಾಗಲೇ ಹೇಳಿದ್ದಾಗಿದೆ. ಅಂಡ್ ಕೆಲವೊಬ್ರು ಈಗ ಸರ್ ಹೇಳೋದಲ್ಲ, ಅಲ್ಲೊಂದು 2-3% ಜನ ಇರ್ತಾರೆ ಅಂತ. ಆ 2-3% ಜನದ ಪ್ರಶ್ನೆ ಏನಿರುತ್ತೆ ಅಂತಂದ್ರೆ, ಮತ್ತೆ ಕನ್ನಡಕ್ಕೆ ಬಂದಿದ್ದೀರಾ ಅಂದ್ರೆ ಬೇರೆ ಕಡೆ ಆಪರ್ಚುನಿಟಿ ಕಮ್ಮಿ ಆಗಿದೆ, ಅದಕ್ಕೆ ವಾಪಸ್ ಮನೆಗೆ ಬಂದಿದ್ದಾರೆ ಅನ್ನೋ ಒಂದು ಮಾತುಗಳಿರುತ್ತೆ.
ಒಂದೇ ನಿಮಿಷ ನಾನೇ ಹೇಳ್ಬಿಡು, ಅವ್ರು ಹೋಗೇ ಇಲ್ವಲ್ಲ ಕನ್ನಡ ಬಿಟ್ಟು.
ಹೇಳೋದು ಇವಾಗ ನೀವು 2-3% ಅದಲ್ಲ, ಆ 2-3% ಅವ್ರ ಪ್ರಶ್ನೆ ಏನು?
ಹೋಗೇ ಇಲ್ಲ. ಫಸ್ಟ್ ಆಫ್ ಆಲ್ ಒಂದು ಮಾಡ್ತಾನೆ ಇದ್ದೀನಿ. ಲಾಸ್ಟ್ ಇಯರ್ ಕೂಡ ಓಟು ರಿಲೀಸ್ ಆಗಿತ್ತು, ಅದಕ್ಕೆ ಮುಂಚೆ ಅವತಾರ್ ಪುರುಷ 2, ರೆಮೋ, ಮದಗಜ. ಸೊ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಮಾಡ್ತಾನೆ ಇರೋವಂಥದ್ದು ಕನ್ನಡದಲ್ಲಿ, ಬಿಟ್ಟು ಹೋಗಿಲ್ಲ. And at the same time ಬೇರೆ ಕಡೆ ಅವಕಾಶ ಕಮ್ಮಿ ಆಗಿದೆಯಾ ಅಂದರೆ ಇಲ್ಲ. ನಿನ್ನೆವರೆಗೂ ನಾನು ತೆಲುಗು ಸಿನಿಮಾ ಶೂಟ್ ಮಾಡೇ ಬಂದಿರೋವಂಥದ್ದು ಇಲ್ಲಿಗೆ. ಸರ್ದಾರ್ 2 ಕೂಡ ತಮಿಳಲ್ಲಿ ರಿಲೀಸ್ಗೆ ರೆಡಿ ಇದೆ. ಸೊ ನಮಗೆ ಆ್ಯಸ್ ಅನ್ ಆ್ಯಕ್ಟರ್ ಎಲ್ಲೆಲ್ಲಿ ಆಪರ್ಚುನಿಟೀಸು, ನಮ್ಮ ಕ್ಯಾರೆಕ್ಟರೈಸೇಷನ್ ನಮಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಆ್ಯಸ್ ಆ್ಯಕ್ಟರ್ಸ್ ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ಮಾಡುವಂಥದ್ದಾಗಿದ್ರೆ ಒಂದು ಗ್ರೋತ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಇವಾಗ ಇದುವರೆಗೂ ಕನ್ನಡದಲ್ಲಿ ಒಂದಷ್ಟು ಕ್ಯಾರೆಕ್ಟರ್ಗಳಲ್ಲಿ ಕಾಣಿಸ್ಕೊಂಡಿದ್ದೆ ಆ್ಯಂಡ್ ಜನಗಳಿಗೆ ಒಂದು ಏನಾದ್ರು ಗರ್ಲ್ ನೆಕ್ಸ್ಟ್ ಡೋರ್, ಒಂದು ಚುಟು ಚುಟು ಹುಡುಗಿ, ಈ ರೀತಿಯಾಗಿ ಜನಗಳ ಮುಂದೆ ನಾನು ಕಾಣಿಸ್ಕೊಂಡಿದ್ದೀನಿ. ಇನ್ನು ಮುಂದೆ ಬೇರೆ ಬೇರೆ ಪಾತ್ರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕಾಣಿಸ್ಕೋಬೇಕು. Number of cinemas back to back ಸಿನಿಮಾಗಳನ್ನ ಮಾಡಿ ಮಾಡ್ತಾನೆ ಇದ್ದಾರೆ, ಯಾವುದೋ ಒಂದು ಒಳ್ಳೆ ಸಿನಿಮಾನೇ ಇಲ್ಲ ಅನ್ನೋದಕ್ಕಿನ್ನ ಮಾಡಿ ಒಂದು ಸಿನಿಮಾನು ಕೂಡ ಚೆನ್ನಾಗಿದೆ ಅಲ್ವಾ, ಆಶಿಕಾ ಒಪ್ಕೊಂಡಿರೋ ಸ್ಕ್ರಿಪ್ಟ್ ಚೆನ್ನಾಗಿದೆ, ಕ್ಯಾರೆಕ್ಟ್ರಲ್ಲಿ ಏನೋ ಒಂದು ಇಂಪಾರ್ಟೆನ್ಸ್ ಇದೆ, ಇವ್ರಿಗೆ ಈ ಸಿನಿಮಾ ಒಪ್ಕೊಂಡಿದ್ದಾರೆ ಅಂದ್ರೆ ಏನೋ ಕಾರಣ ಇದೆ ಅಂತ. So if you see all my filmography previously, ಎಲ್ಲ ಸಿನಿಮಾದಲ್ಲೂ ಬೇರೆ ಬೇರೆ ರೀತಿಯಾದ ಪಾತ್ರ. ಓಟು ಅಲ್ಲಿ ಒಂದು ತುಂಬಾನೇ ಒಂದು ಫಸ್ಟ್ ಟೈಮ್ ಆ ಜಾನರ್ನ ನಾನು ಟ್ರೈ ಮಾಡಿದ್ದು, ಥ್ರಿಲ್ಲರ್ ಜಾನರು, ಒಂದು ಡಾಕ್ಟರ್ ಪಾತ್ರ.
I think that was very different ಒಂದು performance side, very like non glamorous role ಆಗಿತ್ತು ಅದು. ಆ್ಯಂಡ್ ಅದಕ್ಕೂ ಮುಂಚೆ ಅವತಾರ್ ಪುರುಷದಲ್ಲಿ ಒಂದು ಗರ್ಲ್ ನೆಕ್ಸ್ಟ್ ಡೋರ್ ಕ್ಯಾರೆಕ್ಟರ್ ಆದರೂ ಅದ್ರ ಜಾನರ್ ಆಫ್ ಮೂವಿ ಬೇರೆ ಆಗಿತ್ತು, ಒಂದು ಹಾರರ್ ಕಾಮಿಡಿ ಜಾನರ್ ಆಗಿತ್ತು. ಆ್ಯಂಡ್ ಮದಗಜಾಲಿ ಹಳ್ಳಿ ಹುಡುಗಿ ಆಗಿರಬಹುದು. ಸೊ ಎಲ್ಲ ಬೇರೆ ಬೇರೆ ಪಾತ್ರಗಳನ್ನು ಮಾಡಿ ನೆಕ್ಸ್ಟ್ ಏನಿದೆ ಅಂತ ನಾವು ಆಸ್ ಆ್ಯಕ್ಟರ್ಸ್ ಕೂತ್ಕೊಂಡು ಕಾಯ್ತೀವಿ. Just because back to back cinema ಮಾಡಬೇಕು, ಜನಗಳಿಗೆ ಸಿನಿಮಾ ಕೊಡ್ತಾನೆ ಇರಬೇಕು, ಅಥವಾ ನಾನು ಬ್ಯಾಕ್ ಟು ಬ್ಯಾಕ್ ಇಂಡಸ್ಟ್ರಿಲಿ ಇರಬೇಕು ಅನ್ನೋ ಉದ್ದೇಶ ಇಲ್ಲ. ಮಾಡಿದ್ರೆ ಒಳ್ಳೆ ಸಿನಿಮಾ ಮಾಡಬೇಕು, ಜನ ಅದನ್ನ ಅಪ್ರಿಷಿಯೇಟ್ ಮಾಡಿ ಆಶಿಕಾ ಒಳ್ಳೆ ಸಿನಿಮಾ ಮಾಡಿದಾಳೆ ಅಂತ ಹೇಳಿ ಅಷ್ಟೇ.